ಸೃಷ್ಟಿಯ ಮೂಲಮಂತ್ರ, ಅದರಿಂದ ಉಂಟಾಗಿದ್ದೇ ನಮ್ಮ ಸೌರವ್ಯೂಹ. ಎಂಟು ಗ್ರಹಗಳಲ್ಲಿ ಜೀವಿಗಳಿರುವ ಏಕೈಕ ಗ್ರಹ ಭೂಮಿ. ಖಂಡಾಂತರ ವಿಭಜನೆಯೊಂದಿಗೆ ಉಂಟಾದ ದೇಶಗಳಲ್ಲಿ ನನ್ನದೆನ್ನುವ ಹೆಮ್ಮೆಯ ದೇಶ ಭಾರತ. ಮೂವತ್ತು ರಾಜ್ಯಗಳಿದ್ದರೂ ಸರ್ವಮಯ ಸುಂದರ ರಾಜ್ಯ ಕರ್ನಾಟಕ. ಇದರಲ್ಲಿ ಮಲ್ಲಿಗೆಯ ನಾಡು, ಕೋಟೆಗಳ ಬೀಡೆನಿಸಿದ್ದು ಬಳ್ಳಾರಿ. ಈ ಜಿಲ್ಲೆಯಲ್ಲಿ ರಾಜಮನೆತನದ ಆಳ್ವಿಕೆ, ಪ್ರಕೃತಿ ಸೌಂದರ್ಯ, ಗಣಿ ಕೋಲಾಹಲದ ನಡುವೆಯೂ ಶ್ರೀ ಕಾರ್ತಿಕೇಶ್ವರನ ಕೃಪೆಗೆ ಪಾತ್ರವಾದ ತಾಲೂಕು ಸಂಡೂರು.
महादेव महात्मानं।
ಸಂಡೂರಿನ
ಸಂಡೂರು ತಾಲೂಕಿನಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಗ್ರಾಮವೇ ಎಂ ತುಂಬರಗುದ್ದಿ. ಈ ತುಂಬರಗುದ್ದಿ ಗ್ರಾಮದಲ್ಲಿ ಎರಡು ಸಾವಿರದ ಏಳರಲ್ಲಿ ಪ್ರಾರಂಭವಾದಂತಹ ಸರ್ಕಾರಿ ಪ್ರೌಢಶಾಲೆ ಎಂ ತುಂಬರಗುದ್ದಿಯು ಪ್ರಾರಂಭದಲ್ಲಿ ಹಿರಿಯ ಪ್ರಾಥಮಿಕ ವಿಭಾಗದಲ್ಲಿ ತನ್ನ ತರಗತಿಗಳನ್ನು ಪ್ರಾರಂಭಿಸಿತು. ಅಂತಹ ಸಂದರ್ಭದಲ್ಲಿ ಪ್ರೌಢಶಾಲೆಗೆ ಬೆಳಕಾಗಿ ಬಂದವರೇ ಶ್ರೀಯುತ ಸನ್ಮಾನ್ಯ ಸಂತೋಷ್ ಎಸ್ ಲಾಡ್ ಅವರು. ಪ್ರಸ್ತುತ ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಎಸ್ ಸಂತೋಷ್ ಲಾಡ್ ಅವರು ಎರಡು ಸಾವಿರದ ಏಳರಲ್ಲಿ ತುಂಬರಗುದ್ದಿ ಪ್ರೌಢಶಾಲೆಗೆ ಹತ್ತು ಎಕರೆ ಭೂಮಿಯನ್ನು ದಾನವಾಗಿ ನೀಡಿದ್ದು ಅತ್ಯಂತ ಹೆಮ್ಮೆಯ ಸಂಗತಿ. ಅವರ ಕೊಡುಗೆಯ ವ್ಯರ್ಥ ಮಾಡದೆ ಉತ್ತಮವಾದ ಶಿಕ್ಷಣವನ್ನು ನೀಡಬೇಕೆನ್ನುವ ಹಂಬಲದಿಂದ ಎಲ್ಲ ಶಿಕ್ಷಕರು ಇಲ್ಲಿ ಶ್ರಮಿಸಿದ್ದಾರೆ. ಬನ್ನಿ, ನಮ್ಮ ತುಂಬರಗುದ್ದಿ ಪ್ರೌಢಶಾಲೆಗೆ ಒಮ್ಮೆ ಹೋಗಿ ಬರೋಣ.
ನಮಸ್ತೆ. ಸರ್ಕಾರಿ ಪ್ರೌಢಶಾಲೆ ಎಂ ತುಮರುಗುದ್ದಿ, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲಾ.
ತಮಗೆ ಆತ್ಮೀಯವಾದಂಥ ಸ್ವಾಗತ ನಮ್ಮ ಶಾಲೆಗೆ.
ನಮ್ಮ ಶಾಲೆ ನಮ್ಮ ಹೆಮ್ಮೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಸರ್ಕಾರಿ ಪ್ರೌಢಶಾಲೆ ಎಂ ತುಂಬರಗುದ್ದಿ, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆಯ ಆವರಣದಲ್ಲಿದ್ದೇವೆ. ನಮ್ಮ ಜೊತೆ ಇದ್ದಾರೆ ಶ್ರೀಯುತ ಅಂಜನಣ್ಣವರು, ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಶ್ರೀಯುತ ಸುರೇಶ್ ಅವರು, ಗ್ರಾಮ ಪಂಚಾಯತಿ ಎರನಹಳ್ಳಿಯ ಸದಸ್ಯರು, ಶ್ರೀಯುತ ಹನುಮಂತಣ್ಣವರು, ಗ್ರಾಮ ಪಂಚಾಯತಿ ಎರನಹಳ್ಳಿಯ ಅಧ್ಯಕ್ಷರು, ಹಾಗೇನೆ ಶ್ರೀಯುತ ರಾಮಣ್ಣ ಸರ್, ದೈಹಿಕ ಶಿಕ್ಷಕರು, ಶ್ರೀಯುತ ಕೃಷ್ಣಪ್ಪ ಮತ್ತು ಶ್ರೀಯುತ ರವಿಕುಮಾರ್ ಸರ್ ಇದ್ದಾರೆ. ಹಾಗೇನೆ ಶ್ರೀಮತಿ ನೀಲಾಂಬಿಕಾ ಮೇಡಮ್ ಅವರು, ಶ್ರೀಯುತ ಮಹೇಶ್ವರಪ್ಪ ಸರ್ ಅವರು, ಶ್ರೀ ಪ್ರವೀಣ್ ಕುಮಾರ್ ಸರ್ ಅವರು, ಶ್ರೀ ಪುಟ್ಟರಾಜ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ಕಾರಿ ಶಾಲೆಗಳ ಬಲವರ್ಧನೆಗಾಗಿ ಏನೆಲ್ಲ ಶ್ರಮ ಪಡ್ತಾ ಇದ್ದೀವಿ, ನಮ್ಮ ಶಾಲೆ ಯಾವ ರೀತಿ ಯಾವ ರೀತಿಯಲ್ಲಿ ಬದಲಾವಣೆ ಆಗಿದೆ, ಏನು ಅಭಿವೃದ್ಧಿ ಕಾರ್ಯಗಳಾಗಿದೆ ಅನ್ನೋ ನಿಟ್ಟಿನಲ್ಲಿ ಒಂದು ಸಣ್ಣ ವಿಡಿಯೋ ತುಣುಕನ್ನ ನಿಮಗೆ ಪರಿಚಯ ಮಾಡೋ ನಿಟ್ಟಿನಲ್ಲಿ ಈ ಒಂದು ಪ್ರಯತ್ನವನ್ನು ಮಾಡ್ತಿದ್ದೇವೆ. ಬನ್ನಿ, ನಮ್ಮ ಶಾಲೆಯ ಎಲ್ಲ ವಿಚಾರಗಳ ಕುರಿತು ಒಂದು ಚಿಕ್ಕದಾದ ಟೂರ್ ಅನ್ನ ಮಾಡ್ಕೊಂಡು ಬರೋಣ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ನನ್ನ ಹೆಸರು ಅರ್ಪಿತಾ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪತ್ರಿಕೆ ಪ್ರಜಾವಾಣಿ, ದಿನಾಂಕ ಮೂವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್. ಹಾಲಿನ ಬಾಕಿ ಆರ್ನೂರ ಇಪ್ಪತ್ತೆರಡು ಕೋಟಿ.
पद्य का नाम कोशिश करने वालों की कभी हार नहीं होती। असफलता एक चुनौती है, इसे स्वीकार करो। क्या कमी रहा।
I am the blind boy. Oh say, what is that thing called light which I must.
ನಮಸ್ತೆ ಎಲ್ಲರಿಗೂ. ಸರ್, ನಮ್ಮ ಸರ್ಕಾರಿ ಪ್ರೌಢಶಾಲೆ ಎಂಟು ಒಂದು ಶುದ್ಧ ಕುಡಿಯುವ ನೀರಿನ ಒಂದು ಘಟಕ ಇದು. ಇದನ್ನ ನಾವು ಸ್ಥಳೀಯ ಭಾಗದಲ್ಲಿರ್ತಕ್ಕಂತ ಒಂದು ಜಿಂದಾಲ್ ಕಂಪನಿಯಿಂದ ನಮ್ಮ ಶಾಲೆಗೆ ಒಂದು ಬೇಡಿಕೆಗೆ ಅನುಗುಣವಾಗಿ ಒಂದು ಶುದ್ಧ ಕುಡಿಯುವ ನೀರಿನ ಘಟಕವನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ.
ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಸುಮಾರು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಹದಿನಾರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಭೋಜನಾಲಯ ಕೊಠಡಿಯನ್ನ ನಮ್ಮ ಶಾಲೆಗೆ ನಿರ್ಮಿಸಿಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಉಗ್ರಾಣ ಕೊಠಡಿ ಕೂಡ ಇದೆ. ಮಕ್ಕಳಿಗೆ ಪ್ರತಿನಿತ್ಯ ಇಲ್ಲಿ ಭೋಜನಾಲಯವನ್ನು ಮಾಡ್ಲಿಕ್ಕೆ ಒಳಗಡೆ ಸುಮಾರು ಅರವತ್ತಡಿ ಉದ್ದದಲ್ಲಿ ಇದನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ನಾವು ಸುಸಜ್ಜಿತವಾಗಿರ್ತಕ್ಕಂತಹ ಉತ್ತಮವಾಗಿರ್ತಕ್ಕಂತಹ ಕೊಠಡಿ ನಮ್ಮ ಶಾಲೆಗೆ ನಿರ್ಮಾಣವಾಗಿದೆ. ಇದು
ಒಂದು ಕೈ ತೊಳೆಯುವ ಘಟಕ. ಇದು ಹದಿನಾಲ್ಕನೇ ಹಣಕಾಸು ಆಯೋಗದ ಅಡಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿಯ ಒಂದು ಸದಸ್ಯರೆಲ್ಲರೂ ಸೇರ್ಬಿಟ್ಟು ನಿರ್ಮಾಣವನ್ನು ಮಾಡಲಾಗಿದೆ. ಇದರ ಪ್ರಮುಖ ಉದ್ದೇಶ ಏನಂದ್ರೆ ಮಕ್ಕಳ ಶಿಸ್ತು ಸ ಮತ್ತೆ ಸಂರಕ್ಷಣೆ, ಸ್ವಚ್ಛತೆಗಾಗಿ ಇದನ್ನು ನಿರ್ಮಾಣ ಮಾಡಲಾಗಿದೆ.
ಹ್ಮ್ ನೀವು
ನಮ್ಮ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಮ್ಮ ಮಕ್ಕಳು ಪ್ರತಿಭೆಯನ್ನು ತೋರಿಸಿ ಗೆದ್ದಿದ್ದಾರೆ. ನಮ್ಮ ಮುಂದಿನ ವರ್ಷದಲ್ಲಿ ಇನ್ನ ವಿಶೇಷ ನಾವು ತರಗತಿ ನಮ್ಮ ಕ್ರೀಡೆಯಲ್ಲಿ ಆಡಿಸಿ ನಾವು ವಿಜಯ ಪದಕ ನಮ್ಮ ಶಾಲೆಯಿಂದ ಆಚರಿಸ್ತೇವೆ. ನಮ್ಮ ಶಾಲೆ ನಮ್ಮ ಹೆಮ್ಮೆ.
ಸ್ಮಾರ್ಟ್ ಕ್ಲಾಸ್ ಇದು ಡಿಎಂಎಫ್ ಯೋಜನೆ ಅಡಿಯಲ್ಲಿ ಮಂಜೂರಾದಂತಹ ಒಂದು ಯೋಜನೆ. ಇದರನ್ನ ಉಪಯೋಗ ಮಾಡಿಕೊಂಡು ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಸ್ಮಾರ್ಟ್ ಕ್ಲಾಸ್ ತರಗತಿಗಳನ್ನ ಕಲಿಸಿಕೊಳ್ಳಲಾಗ್ತದೆ. ಎಲ್ಲಾ ವಿಷಯಗಳಿಗೆ ಸಂಬಂಧಪಟ್ಟಂತಹ ವಿಡಿಯೋ ಆಧಾರಿತ ಪಾಠಗಳು ಇಲ್ಲಿದ್ದಾವೆ. ಮಕ್ಕಳಿಂದ ಸದ್ಬಳಕೆ ಮಾಡಿಕೊಂಡು ಕಠಿಣವಾದಂತಹ ಫಲಿತಾಂಶಗಳನ್ನ ಕಲೀಲಿಕ್ಕೆ ಇದು ತುಂಬಾ ಸಹಕಾರಿಯಾಗಿದೆ.
ನಮಸ್ಕಾರ. ಸರ್ಕಾರಿ ಪ್ರೌಢಶಾಲೆ ತುಮರುಗುದ್ದಿ ತುಮರುಗುದ್ದಿ ಶಾಲೆಯಲ್ಲಿ ಡಾಲ್ಫ ಡಾಲ್ಫ ಅಡಿಯಲ್ಲಿ ಉತ್ತಮವಾದಂತಹ ಕಂಪ್ಯೂಟರ್ಗಳನ್ನು ನೀಡಲಾಗಿದೆ. ಉತ್ತಮವಾದಂತಹ ಟೇಬಲ್ ವ್ಯವಸ್ಥೆಯನ್ನು ನೀಡಲಾಗಿದೆ. ಮತ್ತೆ ವಾರದಲ್ಲಿ ಮೂರು ದಿನ ಮೂರು ದಿನಗಳು ತರಗತಿಗಳನ್ನ ವೀಕ್ಷಣೆ ಮಾಡ ಮಾಡಲಾಗಿದೆ.
ಆತ್ಮೀಯವಾಗಿ ಗಣಿತ ತರಗತಿಗೆ ತಮ್ಮನ್ನು ಆಹ್ವಾನಿಸುತ್ತಿದ್ದೇನೆ. ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ಇವರ ಕಲಿಕೆಗೆ ಅನುಕೂಲವಾಗ್ಲಿ ಅಂತೇಳಿ ನಾವು ಏನ್ ಮಾಡ್ತಾ ಇದೀವಿ, ಸತತವಾಗಿ ಬೆಳಗ್ಗೆ ಮತ್ತು ಸಾಯಂಕಾಲ ನಾವು ವಿಶೇಷ ತರಗತಿಗಳನ್ನು ತೆಗೆದುಕೊಳ್ತಾ ಇದೀವಿ. ಇದು ಇಂದಿನ ತರಗತಿಗಳು.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ.
ಇದು ಒಂಬತ್ತನೇ ತರಗತಿಯ ಶಾಲಾ ಕೊಠಡಿ. ಇಲ್ಲಿ ನಾವು ನೋಡ್ತಾ ಇರೋದು ಗ್ರೀನ್ ಬೋರ್ಡ್ ಮತ್ತು ವೈಟ್ ಬೋರ್ಡ್ ಎರಡನ್ನು ಎರಡು ಕಪ್ಪು ಹಲಗೆಗಳನ್ನು ಇಲ್ಲಿ ಹಾಕಿದ್ವಿ.
ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಕಾರಣ ಇಷ್ಟೇ, ಮಕ್ಕಳಿಗೆ ಬರವಣಿಗೆ ಮೂಲಕ ಮತ್ತು ಅವರಲ್ಲಿ ಕಲಿಕೆಯನ್ನ ದೃಷ್ಟಿಯಿಂದ ಒಳ್ಳೆಯ ಮಹತ್ವಪೂರ್ಣವಾಗಿರ್ತಕ್ಕಂಥ ಘಟ್ಟ ಅನ್ಬೋದು.
ಸರ್ಕಾರಿ ಪ್ರೌಢಶಾಲೆಯ ಒಂದು ಮಹತ್ತರವಾದಂತಹ ಯೋಜನೆ ವಿಜ್ಞಾನ ಪ್ರಯೋಗಾಲಯ ಸ್ಥಾಪನೆ. ಇಲ್ಲಿರ್ತಕ್ಕಂಥ ಶ್ರೀಯುತ ತಿಪ್ಪೇಸ್ವಾಮಿ ಸರ್ ಆಗಿರ್ಬೋದು, ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ಬೋದು, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಎಲ್ಲ ಶಿಕ್ಷಕರು ಮತ್ತು ಹಿರಿಯ ವಿದ್ಯಾರ್ಥಿಗಳ ಸಹಾಯದಿಂದ ನಿರ್ಮಾಣವಾದಂತಹ ಈ ಒಂದು ವಿಭಾಗ ವಿಜ್ಞಾನ ಮತ್ತು ಕಲಿಕಾ ವಿಭಾಗ. ಮಹರ್ಷಿ ಕಣಾದ ಪರಮಾಣು ವಿಜ್ಞಾನ ಕಲಿಕಾ ಕೇಂದ್ರಕ್ಕೆ ಮತ್ತೊಮ್ಮೆ ಸ್ವಾಗತ ಬಯಸ್ತಾ,
ಈ ಗ್ರಾಮೀಣ ಭಾಗದಲ್ಲಿ ವಿಜ್ಞಾನದ ಕಲಿಕೆಗೆ ಉತ್ತೇಜನ ನೀಡುವ ಸಲುವಾಗಿ ಈ ಒಂದು ವಿಜ್ಞಾನ ಪ್ರಯೋಗ ಪ್ರಯೋಗಾಲಯವನ್ನು ಯಾಕೆ ಸ್ಥಾಪನೆ ಮಾಡಬಾರ್ದು ಅನ್ನತಕ್ಕಂಥ ಒಂದು ನಿಟ್ಟಿನಲ್ಲಿ ಕ್ರಿಯಾಶೀಲ ವಿಜ್ಞಾನ ಶಿಕ್ಷಕರಾದಂಥ Amaresha Sonnada ಹಾಗೂ ನಾನು ಇಲ್ಲಿ ನಿಕಟಪೂರ್ವ ಮುಖ್ಯೋಪಾಧ್ಯಾಯನಾಗಿದ್ದೆ. ಆನಂತರ ಈಗ ನಿವೃತ್ತ ಹಿರಿಯ ಉಪನ್ಯಾಸಕನಾಗಿ ವಿಶ್ರಾಂತ ಜೀವನದಲ್ಲಿ ಇದ್ದು, ಈ ಒಂದು ನಮ್ಮ ಕಲ್ಪನೆ ಏನಂದ್ರೆ ಗ್ರಾಮೀಣ ಭಾಗದಲ್ಲಿ ವಿಜ್ಞಾನ ಪ್ರಯೋಗಾಲಯ ಸ್ಥಾಪನೆ ಮಾಡಿ ಸುಮಾರು ವಿದ್ಯಾರ್ಥಿಗಳು ಸುಮಾರು ಈಗ ಒಂದು ನಾಲ್ಕು ವರ್ಷದಲ್ಲಿ ಒಂದು ನಲವತ್ತು ಐವತ್ತು ವಿದ್ಯಾರ್ಥಿಗಳು ವಿಜ್ಞಾನ ಪಿ ಯು ಸಿಯಲ್ಲಿ ವಿಜ್ಞಾನ ವಿಭಾಗವನ್ನು ಆಯ್ಕೆ ಮಾಡಿಕೊಂಡು ಇವತ್ತಿಗೆ ವೈದ್ಯಕೀಯ ವಿಭಾಗದಲ್ಲಿ, ಇಂಜಿನಿಯರಿಂಗ್ ವಿಭಾಗ ವಿಭಾಗದಲ್ಲಿ ವಿದ್ಯಾರ್ಥಿಗಳು ಸಾಕಷ್ಟು ವ್ಯಾಸಂಗ ಮಾಡ್ತಾ ಇದ್ದಾರೆ.
ಸೊ ಇಲ್ಲಿ ವಿಜ್ಞಾನದ ಬಹಳಷ್ಟು ಉಪಕರಣಗಳಿದೆ. Dharwad science centre, regional science centre ಇಂದ ಬಂದಿರತಕ್ಕಂಥ ಉಪಕರಣಗಳಿದೆ. ಈ ಉಪಕರಣಗಳ ಜೊತೆಗೆ I L P ಅವರು ಕೊಟ್ಟಿರ್ತಕ್ಕಂಥ ಬಹಳಷ್ಟು ಉಪಕರಣಗಳು ಕೂಡ ನಮ್ಮಲ್ಲಿದೆ. ಅದ್ರ ಜೊತೆಗೆ ತುಂಬಾ ವಿಶೇಷ ಅಂದ್ರೆ ಏನು ಪಿ ಯು ವಿಜ್ಞಾನದಲ್ಲಿ ಮಾಡುವಾಗ ಇರ್ತಕ್ಕಂಥ ವ್ಯವಸ್ಥೆ ಏನಿದೆ ಆ ತರದ ಒಂದು ಗ್ಲಾಸ್ ಸೆಟ್ಟಿಂಗ್ಸ್ ಅನ್ನು ಕೂಡ ನಾವು ಇಲ್ಲಿ ಮಾಡಿದ್ದೇವೆ. ಹಾಗೇನೆ ವಿಜ್ಞಾನಿಗಳ ಭಾವಚಿತ್ರಗಳನ್ನು ಹಾಕುವ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೇರಣೆ ಆಗ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ದೇವೆ.
ತುಂಬಾ ವಿಶೇಷ ಅಂದ್ರೆ ಒಂದು ಪಿರಿಯಾಡಿಕ್ ಟೇಬಲ್ ಅನ್ನ ಅತ್ಯಂತ ದೊಡ್ಡದಾಗಿ ಇಲ್ಲಿ ಹಾಕೋದ್ರ ಮೂಲಕ ವಿದ್ಯಾರ್ಥಿಗಳ ಕಲಿಕೆಗೆ ಸಹಾಯ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ಗಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ ಚಪ್ಪಾಳೆ.
ಹೇಳಿ ನಾವು ನಮ್ಮ ಹೆಸರು ನಾಗರಾಜ್ ಅಂತ ಹೇಳಿ, ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ನಮ್ಮ ಆರು ಜನ ಆರು ಜನ ಸದಸ್ಯರಿದ್ದು ನಾವು ಈ ಸಂತೋಷ್ ಲಾಡ್, ನಮ್ಮ ಸಂತೋಷ್ ಲಾಡ್ ಕಾರ್ಮಿಕ ಸಚಿವರ ಒಂದು ಕೊಡುಗೆಯಿಂದ ಹತ್ತು ಎಕರೆ ಜಮೀನು ಕೊಡಿಸಿ ಅದ್ರ ಜೊತೆಯಲ್ಲಿ ನಮಗೆ ಹೈಸ್ಕೂಲ್ ಮಾಡಿಕೊಟ್ರು. ಹೈಸ್ಕೂಲ್ ಚೆನ್ನಾಗಿ ಈಗ ಒಳ್ಳೆ ಇದು ಏನು ಮಾದರಿಯಾದಂಥ ಒಂದು ಹೈಸ್ಕೂಲ್ ಆಗಿ ಶಾಲೆ ಆಗಿದೆ. ಅದ್ರ ಜೊತೆಗೆ ನಾವು ಕೂಡ ಆರು ಜನ ಗ್ರಾಮ ಪಂಚಾಯತಿ ಸದಸ್ಯರು ನಾವು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಒಳ್ಳೆ ಜಿಲ್ಲೆಯಲ್ಲೇ ಮಾದರಿಯಾದಂಥ ಒಂದು ಧ್ವಜ ಧ್ವಜಸ್ತಂಭವನ್ನು ಸ್ಥಾಪನೆ ಮಾಡಬೇಕೆಂಬ ಉದ್ದೇಶದಿಂದ ನಾವು ನಮ್ಮ ಗ್ರಾಮ ಪಂಚಾಯತಿಯ ಅನುದಾನದಲ್ಲಿ, ಫಿಫ್ಟೀನ್ ಫೈನಾನ್ಸ್ ಅನುದಾನದಲ್ಲಿ ಒಂದು ಗ್ರಾಮ ಇದು ಧ್ವಜಸ್ತಂಭ, ಒಂದು ಮಾದರಿ ಧ್ವಜಸ್ತಂಭವನ್ನು, ಸಿಂಹ ಲಾಂಛನ ಇರುವಂತ ಒಂದು ಧ್ವಜ ಸ್ತಂಭವನ್ನು ಸ್ಥಾಪನೆ ಮಾಡಿದ್ದೀವಿ.
ನನ್ನ ಹೆಸರು ಹನುಮಂತಪ್ಪ, ಎರೇನಹಳ್ಳಿ ಗ್ರಾಮ, ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಾವು ನಮ್ಮ ಸುತ್ತಮುತ್ತ ಐದು ಹಳ್ಳಿಕಿನ್ನ ತುಮ್ಮರಗುದ್ದಿ ಗ್ರಾಮದಲ್ಲಿ ನಮ್ಮ ಹೈಸ್ಕೂಲಿಗೆ ಒಂದು ಕಾಂಪೌಂಡ್ ಆಗಲಿ, ಒಂದು ಇದು ಊಟದ ಹಾಲ್ ಆಗಲಿ, ಒಂದು ರನ್ನಿಂಗ್ ಟ್ರ್ಯಾಕ್ ಆಗಲಿ, ಒಂದು ಧ್ವಜದ ಕಂಬ ಆಗಲಿ, ಎಲ್ಲ ನಮ್ಮ ಪಂಚಾಯತಿಯಿಂದ ಎಲ್ಲ ಸದಸ್ಯರು ಒಗ್ಗೂಡಿ ಎಲ್ಲ ಎಲ್ಲವನ್ನು ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕಂದ್ರೆ ನಮ್ಮ ಶಾಲೆ ನಮ್ಮ ಹೆಮ್ಮೆ.
ನನ್ನ ಹೆಸರು ಅಂಜಿನಪ್ಪ ಅಂತೇಳಿ, ಈ high school S D M C ಅಧ್ಯಕ್ಷರು.
ಹ್ಮ್ ಬರ್ತಾ ಇದೆ. ಹ್ಮ್
ಇಲ್ಲಿ ನಮ್ಮ ಅವಧಿಯಲ್ಲಿ ಇಲ್ಲಿ ಹಲವಾರು ಕೆಲಸಗಳನ್ನು ನಾವು ಚೆನ್ನಾಗಿ ಅಭಿವೃದ್ಧಿ ಮಾಡಕತ್ತೀವಿ.
ನಂದು ಎಸ್ಟಿಮೇಟ್ ಕಾಪಿ ಬಿಟ್ಟು ಬಂದ್ಬಿಟ್ಟಿದ್ದೆ, ಅದು ತಗೊಂಬರಕ್ ವಾಪಸ್ ಬಂದೆ, ಮತ್ತೆ ಹುಡ್ಕೊಂಡ್
ಇನ್ನು ಬೇರೆ ಬೇರೆ ಮುಂದೆ ಕೂಡ ಮಾಡೋಕಂತ ಅನ್ಕೊಂಡು ನಾವು.
ಆ
ಆ, ಇಲ್ಲಿಯವರೆಗೆ ಆಗಿರೋದಾದರೆ ಭೋಜನಾಲಯ ಆಗಿರ್ಬೋದು, ಕಂಪೌಂಡ್ ಆಗಿರ್ಬೋದು, ಅಲ್ಲಿಂದ ನಾನ್ನೂರು ಮೀಟರ್ ಟ್ರ್ಯಾಕ್ ಆಗಿರ್ಬೋದು, ಈ ಧ್ವಜದ ಕಂಬ ಆಗಿರ್ಬೋದು, ಎರೆಹುಳು ತಟ್ಟೆ ಆಗಲಿ, ಅಲ್ಲಿಂದ ಶೌಚಾಲಯಗಳಾಗಲಿ, ಇಷ್ಟೆಲ್ಲ ಅಭಿವೃದ್ಧಿ ಆಗೋ ಕಾರಣ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ನಮ್ಮ ಸದಸ್ಯರುಗಳೆಲ್ಲರೂ ಸೇರಿ ಒಗ್ಗೂಡಿ ನಾವು ಈ ಕೆಲಸವನ್ನು ಮಾಡಿ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ನಾವು.
ಹೌದೌದು, ಎಲ್ಲಿದೆ ಹೇಳಿ? ಮಾತಾಡ್ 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 ಬರ್ರಿ. ಹ್ಮ್ ಹ್ಮ್ ಅವ್ರು ನಿಂತಾರ, ನಾನು ಒಂದು ಎಸ್ಟಿಮೇಟ್ ಕಾಪಿ ತರಕತ್ತೀನಿ.
ನನ್ನ ಹೆಸರು ಬಂದು ಬಿ ಪ್ರಭಾಕರ್, ಗ್ರಾಮ ಪಂಚಾಯತಿ ಸದಸ್ಯ, ಸರ್ಕಾರಿ ಪ್ರೌಢಶಾಲೆ ಎಂ ತುಂಬರಗುದ್ದಿ.
ಅಲ್ಲಿ ಕಾಯ್ಬೇಕು.
ಈ ಈ ಶಾಲೆಯಲ್ಲಿ ಮೊದಲನೆಯಾಗಿ ಸರ್ಕಾರಿ ಪ್ರೌಢಶಾಲೆ ಎಂ ತುಂಬರಗುದ್ದಿಯ ಮುಖ್ಯ ಗುರುಗಳು, ಸಹ ಶಿಕ್ಷಕರು ಮತ್ತು ಮೊದಲಿಗಿದ್ದಂಥ ಎಂ ತಿಪ್ಪೇಸ್ವಾಮಿ ಸರ್ ಅವರು ಈ ಶಾಲೆಗೆ ಬಹಳ ಶಿಕ್ಷಣಕ್ಕೆ ಮತ್ತು ಕ್ರೀಡಾ ಕೂಟಕ್ಕೆ ಮತ್ತು ಸ್ವಚ್ಛತೆ ಇವು ನಾಲ್ ಎಲ್ಲ ವಿಭಾಗದಲ್ಲಿ ಉತ್ತಮ ಕೆಲಸವನ್ನು ಈ ಶಾಲೆಗೆ ನಿರ್ವಹಿಸ್ತಾ ಇದ್ದಾರೆ.
ಸಿದ್ದರಾಮಯ್ಯ ಬೆಳಗಾವಿ ಅಧಿವೇಶನಕ್ಕೆ ಹೋಗಿದಾರಲ್ಲ, ಅಲ್ಲಿ ಕ್ಯಾಂಪಸ್ನೇ ಮಾಡ್ಯಾರ ಸೈನ್ಸ್ ಪಾರ್ಕ್.
ನಮ್ಮ ಹೆಸರು ಎಂ ಅಬ್ದುಲ್ ಮುನಾಫ್. ಇಲ್ಲಿ ಎಸ್ ಡಿ ಎಂ ಸಿ ಉಪಾಧ್ಯಕ್ಷನಾಗಿ ಇಲ್ಲಿ ಶಿಕ್ಷಕರು ಬೆಳಿಗ್ಗೆ ಸಾಯಂಕಾಲ ಸ್ಪೆಷಲ್ ಕ್ಲಾಸನ್ನು ತಗೊಂಡು ಅವರು ನೂರಕ್ಕೆ ನೂರು ಪರ್ಸೆಂಟೇಜ್ ತಗೊಂಡು ಅವರು ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ.
ಆತ ಹೋಗಿ ಅದ್ ನೋಡ್ಕೆ ನಾವು ಅದು ಉದ್ದಂ ಪೈಪ್ ಇತ್ತಲ್ಲ ಅಂತ ನೋಡಕತ್ತೀವಿ ಫೋಟೋ ಹಾಕಿ. ಮತ್ತೆ ಅವೆಲ್ಲ ಇಲ್ಲಿ ನಮ್ಮ ಶಾಲೆಗೆ ಬರ್ತಾವ ಅಂದ್ರೆ ಉದ್ಘಾಟನೆಗೆ ಅಂತರ್ನ ಕರೆಸ್ಬೇಕು.
ಆಮೇಲೆ ಆರು ಬಾರಿ ಈ ಈ ನೂರಕ್ಕೆ ನೂರು ಪರ್ಸೆಂಟೇಜ್ ತಗೊಂಡು.
ಎಲ್ಲ ಕಡೆ ಎಮ್ ಎಲ್ ಎಗಳು, ಎಂ ಪಿಗಳು, ಮಿನಿಸ್ಟರ್ಗಳೇ ಮಾಡಿದ್ದಾರೆ.
ಸರ್ಕಾರಿ ಪ್ರೌಢಶಾಲೆ ಎಂ ತುಮರುಗುದ್ದಿ, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆಯ ದ್ವಿತೀಯ ದರ್ಜೆ ಸಹಾಯಕನಾದ ನಾನು, ಅಂದರೆ ಮಾರೇಶ ಕೆ ಬಿ. ಇಲ್ಲಿ ಎರಡು ಸಾವಿರದ ಹದಿಮೂರು ಅಕ್ಟೋಬರ್ ತಿಂಗಳಲ್ಲಿ ನಾನು ಇಲ್ಲಿ ಬಂದಿದ್ದೇನೆ. ನಾನು ಅದಕ್ಕೆ ಮುಂಚೆ ಎರಡು ಸಾವಿರದ ಹದಿಮೂರಕ್ಕಿಂತ ಮುಂಚೆ ಕೇವಲ ಮೂವತ್ತೆಂಟು, ನಲವತ್ತು ಅಥವಾ ನಲವತ್ತೈದು ವಿದ್ಯಾರ್ಥಿಗಳು ಮಾತ್ರ ಈ ಒಂದು ಪ್ರತಿ ತರಗತಿಯಲ್ಲಿ ಇರ್ತಿದ್ರು, ಅಂದರೆ ಒಂಬತ್ತು ಮತ್ತು ಹತ್ತನೇ ತರಗತಿಯಲ್ಲಿ. ನಂತರ ಹಂತ ಹಂತವಾಗಿ ಈ ಅದು ಎರಡು ಸಾವಿರದ ಹದಿನೆಂಟರಿಂದ ನೂರು, ನೂರ ಐವತ್ತು, ನೂರ ಎಂಬತ್ತು, ನೂರ ತೊಂಬತ್ತು, ನಂತರ ಈ ಈಗ ಪ್ರಸ್ತುತ ನೂರ ಐ ಅರವತ್ತು ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಕಲಿತಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Amaresha Sonnada. ಸರ್ಕಾರಿ ಪ್ರೌಢಶಾಲೆ ಎಂ ತುಂಬರಗುದ್ದಿಯಲ್ಲಿ ಪ್ರಭಾರಿ ಮುಖ್ಯ ಗುರುಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇಲ್ಲಿಯವರೆಗೆ ತಾವು ನೋಡಿದಂತಹ ನಮ್ಮ ಸರ್ಕಾರಿ ಪ್ರೌಢಶಾಲೆಯ ಒಂದು ಚಿತ್ರಣ ಬಹುತೇಕ ತಮಗೆಲ್ಲ ಇಡಿಸಿದೆ ಅಂತ ಭಾವಿಸ್ತೇನೆ. ಆದರೆ ಈ ಎಲ್ಲ ಅಭಿವೃದ್ಧಿ, ಈ ಎಲ್ಲ ಶೈಕ್ಷಣಿಕ ಚಿಂತನೆಗಳು ಕೇವಲ ಒಂದು ದಿನಕ್ಕಾದದ್ದಲ್ಲ. ಸುಮಾರು ಹದಿನಾರು ಹದಿನೇಳು ವರ್ಷಗಳ ನಿರಂತರ ಶ್ರಮ ಇದೆ. ಈ ಒಂದು ಶಾಲೆ ಈ ನಿಟ್ಟಿನಲ್ಲಿ ಅಭಿವೃದ್ಧಿ ಆಗಬೇಕಾದ್ರೆ ಇದಕ್ಕೆ ಸೂಕ್ತವಾದಂತಹ ಹಾದಿ, ಸೂಕ್ತವಾದಂತಹ ಬೆಳಕು, ಸಹಕಾರ ನೀಡಿದಂತಹ ಶ್ರೀಯುತ ಸನ್ಮಾನ್ಯ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಎಸ್ ಲಾಡ್ ಸಾಹೇಬ್ರವರಿಗೆ, ಪ್ರಸ್ತುತ ಬಳ್ಳಾರಿಯ ಸಂಸದರಾದಂಥ ಸನ್ಮಾನ್ಯ ಶ್ರೀ ಇ ತುಕಾರಾಮ್ ಸರ್ ಅವರಿಗೆ, ಸಂಡೂರು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಡಾಕ್ಟರ್ I R Akki sir ಮತ್ತು ಶಾಲಾ ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿ ವೃಂದಕ್ಕೆ, ಗ್ರಾಮ ಪಂಚಾಯತಿ ಯದನಹಳ್ಳಿಯ ಅಧಿಕಾರಿ ವರ್ಗ, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೆ, ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೆ, ಸಮಸ್ತ ಗ್ರಾಮಸ್ಥರಿಗೆ, ಶಿಕ್ಷಕರಿಗೆ, ಹಿರಿಯ ವಿದ್ಯಾರ್ಥಿಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಆದರೆ ನಮ್ಮ ಆಲೋಚನೆಗಳು ಇಲ್ಲಿಗೆ ಕೊನೆಯಾಗಿಲ್ಲ. ಮುಂದಿನ ಮುಂದಿನ ಯೋಜನೆಯ ಭಾಗವಾಗಿ ವಿಜ್ಞಾನ ಥೀಮ್ ಪಾರ್ಕ್ ನಿರ್ಮಾಣ ಆಗಿರ್ಬೋದು, ಈಗಿರ್ತಕ್ಕಂಥ ವೇದಿಕೆಯನ್ನು ಮುಂಭಾಗದಲ್ಲಿ ಎಕ್ಸ್ಟೆಂಡ್ ಮಾಡೋದಾಗಿರ್ಬೋದು, ಫುಟ್ಪಾತ್ ಕಾಮಗಾರಿ ಆಗಿರ್ಬೋದು, ಶಾಲಾ ಎಂಟ್ರೆನ್ಸಲ್ಲಿ ಡಿವೈಡರ್ ನಿರ್ಮಾಣ ಆಗಿರ್ಬೋದು, ಮಹಾತ್ಮ ಗಾಂಧಿ ಪುತ್ಥಳಿ ನಿರ್ಮಾಣ ಆಗಿರ್ಬೋದು, ಸ್ವತಂತ್ರ ಉದ್ಯಾನವನ ನಿರ್ಮಾಣ ಆಗಿರ್ಬೋದು, ಮೆಡಿಸಿನಲ್ ಪ್ಲಾಂಟ್ ಡೆವಲಪ್ ಮಾಡೋದಾಗಿರ್ಬೋದು, ಈ ಥರ ಸಾವಿರಾರು ಆಲೋಚನೆಗಳು ನಮ್ಮಲ್ಲಿವೆ. ಆ ಎಲ್ಲ ಆಲೋಚನೆಗಳು ಸಾಕಾರ ಆಗಬೇಕಂದ್ರೆ ಕೇವಲ ಶಿಕ್ಷಕರಿಂದ ಅದು ಸಾಕಾಗೋದಿಲ್ಲ. ತಾವೆಲ್ಲರೂ ಕೂಡ ನಮ್ಮ ಕೈ ಹಿಡಿದರೆ ಖಂಡಿತವಾಗಿಯೂ ನಾವು ಅಂದುಕೊಂಡಂತಹ ಒಂದು ಕನಸುಗಳು ಸಾಕಾರ ಆಗ್ತವೆ. ನಮ್ಮ ಉದ್ದೇಶವನ್ನು ನಾನು ಮತ್ತೆ ಸ್ಪಷ್ಟಪಡಿಸ್ತೇನೆ. ನಾವಿರೋದು ಗ್ರಾಮೀಣ ಭಾಗದಲ್ಲಿ. ಗ್ರಾಮೀಣ ಭಾಗದ ಮಕ್ಕಳ ಕಣ್ಣುಗಳಲ್ಲಿರ್ತಕ್ಕಂಥ ಕನಸುಗಳನ್ನ ನಾವು ನನಸು ಮಾಡಬೇಕಾಗಿದೆ. ಆ ನನಸಿಗೋಸ್ಕರ ಎಷ್ಟೆಲ್ಲ ಶ್ರಮ ಪಡ್ತಾ ಇದ್ದೀವಿ. ಆ ಮೂಲಕ ವಿದ್ಯಾರ್ಥಿ ಜೀವನ ಬೆಳಗುವುದರ ಮೂಲಕ ಅವರ ಕುಟುಂಬವನ್ನು ಬೆಳಗುವುದು ನಮ್ಮ ಆಸೆ. ತಾವೆಲ್ಲರೂ ನಮ್ಮ ಶಾಲೆಯ ಒಂದು ವಿಡಿಯೋ ಚಿತ್ರಣವನ್ನ ಇಷ್ಟಪಟ್ಟಿದ್ರಿ ಅಂತ ಭಾವಿಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ.